ನನಗೆ ಪರ್ಸ್ನಲಿ ನನಗೆ ಗೊತ್ತಿಲ್ಲ ಬೇರೆ ಏನು ಅಂತ ನನಗೆ ಪರ್ಸ್ನಲಿ ನನಗೆ ದಾದ ಇಲ್ಲಿದ್ದಾರೆ ನಾನು ಅವ್ರು ಇಲ್ಲಿ ಇಟ್ಕೊಂಡು ನಾನು ಇಲ್ಲ ಅವ್ರನ್ನ ಪೂಜಿಸ್ತೀನಿ ನಾನು ಇಲ್ಲ ಅವ್ರನ್ನ ಗೌರವಿಸ್ತೀನಿ ಒಂದು ಜಾಗ ಒಂದು ಯಾವುದೋ ಒಂದು ಇದಕ್ಕೋಸ್ಕರ ಅವ್ರ ಸ್ಥಾನವನ್ನು ಎಲ್ಲಿಂದ ತೊಗೊಂಬಂದು ಕೆಳಗಡೆ ಇಡೋಕ್ಕೆ ನನಗೆ ಖಂಡಿತವಲ್ಲ ನನಗೆ ಇಷ್ಟ ಇಲ್ಲ ಹಾಗಾಗಿ ಅದೊಂದು ಕೋರ್ಟ್ ಆರ್ಡರ್ ಅಂತಂದರೆ ನಾವೆಲ್ಲ ರೆಸ್ಪೆಕ್ಟ್ ಮಾಡಲೇಬೇಕು ನಾನು ಅದ್ರ ಬಗ್ಗೆ ಕಮೆಂಟು ಮಾಡೋಕ್ಕಾಗಲ್ಲ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಬಟ್ ನನಗೆ ನಾನು ಎಲ್ಲಿದ್ದೀನೋ ಅಲ್ಲಿಂದ ನನ್ನ ದಾದನ್ನು ಪೀಠಿಸ್ತೀನಿ ನಾನು ಎಲ್ಲಿದ್ದೀನೋ ಅಲ್ಲಿಂದ ಅವ್ರ ಮೇಲೆ ಭಕ್ತಿ ತೋರಿಸ್ತೀನಿ ಈಗ ಅದು ಮೈಸೂರಿನಲ್ಲಿದೆಯಾ ಅಲ್ಲದನ್ನೆಲ್ಲ ಅದನ್ನೇ ದಿ ಬೆಸ್ಟ್ ಮಾಡ್ತೀವಿ ಅದನ್ನೇ ಚೆನ್ನಾಗಿ ವೈಭವೀಕರಣ ಮಾಡಿ ಅದೇ ದಿ ಬೆಸ್ಟ್ ಪ್ಲೇಸ್ ಅಂತ ನಾವು ಫೀಲ್ ಮಾಡ್ಬೋದು ನನಗೆ ಯಾಕೋ ಪ್ರತಿ ಸರ್ತೀನೂ ಈ ಥರದ್ದು ಏನೋ ಒಂದು ವಿಷಯ ಮಾಡಿ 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 ನಾವು ದಾದನಿಗೆನೇ ಅವಮಾನ ಮಾಡ್ತಿದ್ದೀವ ಅವ್ರನ್ನೇ ತಗೊಂಬಂದು ತೊಗೊಂಬಂದು ಇಳಿಸ್ತಾ ಇದ್ದೀವ ಅಂತ ನನಗೆ ಅದು ಆ ನೋವು ಜಾಸ್ತಿ ಇದೆ ಹೊರತು ಇವರು ಯಾರು ಕೋರ್ಟ್ ಆರ್ಡರ್ನ ಫಾಲೋ ಮಾಡಿದಾರ ಮಾಡಿದ್ವೋ ಅದೆಲ್ಲ ನನಗೆ ಗೊತ್ತಿಲ್ಲ ಎಲ್ಲೋ ಅವ್ರಿಗೆ ನಾವು ಸೆಲೆಬ್ರೇಟ್ ಮಾಡಬೇಕು ಅವ್ರನ್ನ ಮೆರೆಸ್ಬೇಕು ಅಂತ ಅಭಿಮಾನಿಗಳಾಗ ನಾವು ಯೋಚನೆ ಬಿಟ್ಟು ಬರೀ ಈ ತರದಲ್ಲೇ ಅವ್ರ ಹೆಸರುಗಳನ್ನ ಅನ್ನೋದು ತಗೊಂಡ್ಬರ್ತಾ ಇದ್ದೀವಿ ಸರಿ ಈಗ ಅಭಿಮಾನಿಗಳು ಹೇಳ್ತಾ ಕನ್ನಡ ಚಿತ್ರರಂಗ ಒಂದಾಗ್ತಾ ಇದ್ರೆ ಇವತ್ತು ಈ ತರ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಒಗ್ಗಟ್ಟಿಲ್ಲ ಏನ್ ಗೊತ್ತಾ ಏನೇನ್ ನಡೆದಿದೆ ಅನ್ನೋ ಅಂತ ಅನ್ನೋದು ಇದು ಹಲವಾರು ವರ್ಷಗಳಿಂದ ಎಲ್ಲಾರು ಶ್ರಮ ಪಟ್ಟಿದ್ದಾರೆ ಯಾರು ಒಬ್ಬರು ಈಗ ಮಾಡಿಲ್ಲ ಮಾಡಿಲ್ಲ ಯಾರ ಮೇಲೂ ಬೆಟ್ ಮಾಡ್ತಾ ಚಿತ್ರರಂಗ ಬಿಡಿಮ್ಮ ಲಕ್ಷಾಂತರ ಅಭಿಮಾನಿಗಳೇ ನಾವೇ ಇದ್ದೀವಿ ನಾವೇ ನಿಂತ್ಕೊಂಡಿಲ್ವ ಇದಕ್ಕೆ ಅದಕ್ಕಿಂತ ಒಂದು ಪವರ್ ಬೇಕಾ ಅಭಿಮಾನಿಗಳಿಗಿಂತ ಒಂದು ಪವರ್ ಬೇಕಾ ಚಿತ್ರರಂಗ ಇರುತ್ತೆ ಅಭಿಮಾನಿಗಳ ಮೇಲೆ ಇನ್ನೇ ಚಿತ್ರರಂಗ ಮಾಡುತ್ತೆ ಅಭಿಮಾನಿಗಳಿಗಿಂತ ಏನು ಪವರ್ ಇದೆ ನಮಗೆ ಬಟ್ ಆದರೂ ಕೂಡ ಅವ್ರ ಮನೆಯವ್ರಾಗಿರ್ಬೋದು ಚಿತ್ರರಂಗ ಆಗಿರ್ಬೋದು ಯಾವಾಗ ಯಾವಾಗ ಏನೇನು ಎಫರ್ಟ್ ಹಾಕಬೇಕು ಎಲ್ಲ ಹಾಕೊಂಡಿದೆ ಬಟ್ ಎಲ್ಲಿ ಮಿಸ್ಟೇಕ್ ಆಗಿರ್ಬೋದು ಏನು ಕೋರ್ಟಿನ ಆರ್ಡರ್ ಬಂದಿದೆ ಹೈಕೋರ್ಟ್ ಇನ್ನೇನು ಆರ್ಡರ್ ಅಂತ ಹೇಳ್ತಿದ್ದಾರೆ ಇವತ್ತು ಸೊ ಇದು ನಾನು ಹೇಳ್ತಾ ಇರೋದು ಅದನ್ನೇ ಮತ್ತೆ ನಾವೇನೋ ತುಂಬಾ ಅದ್ರ ಬಗ್ಗೆನೇ ಸುತ್ತಾಡ್ತಾ ಸುತ್ತಾಡ್ತಾ ನಾನು ನೆಸನ್ನ ತೊಗೊಂಬಂದು ತೊಗೊಂಬಂದು ತಗೊಂಬ ತಗೊಂಬಂದು ಅಲ್ಲಿಗೆ ತರ್ತಾ ಇದೀವಿ ಗೊತ್ತು ಎಲ್ಲ ನಾವು ಇಷ್ಟೇ ಬೇಕು ಬೆಳೆಸಬೇಕಲ್ವಾ ಅದನ್ನು ಅನ್ನೋದೇ ನನಗೆ ಅನ್ಸಿ ಇಷ್ಟ ಈಗ ವಿಷ್ಣ ಸರ್ ಅವ್ರ ಫ್ಯಾಮಿಲಿ ಅವರೇ ತೀರ್ಮಾನಿಗಳನ್ನ ಕಡೆ ಕಾಣಿಸ್ತಾರೆ ನಮಗೆ ಆಲ್ರೆಡಿ ಒಂದು ಸಮಾಧಿ ಇದೆ ನಮ್ಗೆ ನಮ್ಮ ಬಗ್ಗೆ ನಮ್ಮ ಸಂಬಂಧ ಎಲ್ಲ ಅನ್ನೋ ಥರ ಮಾತಾಡಿದನೇ ಯಾರು ಸಪೋರ್ಟ್ ಮಾಡಿದ್ರು ಹೊಳದಾಕಿದ್ದಾರೆ ಅಂತ ನಾವು ಇಲ್ಲ ಸರ್ ಅದೇ ಇರ್ತಲ್ವಾ ಅವ್ರ ಮನೆಯವ್ರಿಗೆ ಅವ್ರು ಅವ್ರೂ ಯಾರಿಗೂ ಇಷ್ಟ ಅಲ್ಲ ಸರ್ ಮಾಡಬಾರ್ದು ಅಂತ ಇರುತ್ತಾ ಇವಾಗ ಆಗಿರಲಿ ಅನಿರುದ್ಧರಾಗಿರಲಿ ಅವ್ರಿಗೆ ಅವ್ರಿಗೆ ಬೇಡ ಇದು ನಮಗೇನಿದು ಅಂತ ಅಂತ ಅನಿಸಿರುತ್ತ ಎಲ್ಲ ಎಫರ್ಟ್ ಹಾಕಿರ್ತಾರೆ ಏನೇ ಏನೇನು ಎಲ್ಲಾನು ಮಾಡಿರ್ತೀವಿ ಅದೇ ಹೇಳ್ತಿಲ್ವಾ ಇದ್ರಲ್ಲಿ ಏನೇನು ಟೆಕ್ನಿಕಾಲಿಟೀಸ್ ಇರುತ್ತೆ ನಮ್ಮನ್ನೆಲ್ಲ ಮೀರಿ ದೇವರೆ ಇರುತ್ತೆ ನಾವು ಹೊರಗಡೆ ನೋಡ್ತಾ ಇರ್ತೀವಿ ಅಷ್ಟೇ ಅಂತ ಅವ್ರು ಪ್ರತಿದಿನ ಅದರಲ್ಲೇ ಅದ್ರ ಬಗ್ಗೆ ನೋಡ್ತಿರ್ತಾರೆ ಪ್ರತಿದಿನ ಅದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ ಸೊ ಎಲ್ಲ ಎಫರ್ಟ್ಸ್ ಹಾಕಿದ್ದಾರೆ ಸರ್ ಇವಾಗ ಹೇಳ್ತಾರೆ ಏನಿದೆ ಅದನ್ನು ಏನು ಬೆಸ್ಟ್ ಮಾಡೋಣ ಅದನ್ನು ಹೆಂಗೆ ನಾವು ಚೆನ್ನಾಗಿ ನೋಡ್ಕೊಳೋಣ ಅದ್ರ ಮೇಲೆ ನಾವು ಇರಬೇಕೆ ಹೊತ್ತು ಬೇರೆ ಯಾವುದನ್ನೂ ಅದನ್ನು ಕಾಂಪ್ಲಿಕೇಟ್ ಮಾಡ್ತಾ ಅಥವಾ ಅದನ್ನು ಬೇಜಾರು ಅಷ್ಟೇ Okay. Thank you. Thank you.